ಶಾಸಕ ಎಂ ಚಂದ್ರಪ್ಪ ಅವರದ್ದು ದೃತರಾಷ್ಟ್ರ ಪ್ರೇಮ ಎಂದು ಎಂಎಲ್ಸಿ ಕೆ ಎಸ್ ನವೀನ್ ಅವರು ತಿಳಿಸಿದ್ದಾರೆ. ಚಿತ್ರದುರ್ಗದ ಲೋಕಸಭಾ ಕಾರ್ಯಾಲಯದಲ್ಲಿ ಭಾನುವಾರ ಬೆಳಗ್ಗೆ 10:30ಕ್ಕೆ ಪತ್ರಿಕಾಗೋಷ್ಠಿ ನಡೆಸಿದ ಎಂಎಲ್ಸಿ ಕೆ ಎಸ್ ನವೀನ್ ಅವರು ಮಾತನಾಡಿದ್ದು, ಯಡಿಯೂರಪ್ಪ ಬ್ಲಾಕ್ ಮೇಲ್ ಮಾಡಿ ತಮ್ಮ ಮಗನಿಗೆ ಟಿಕೆಟ್ ತಪ್ಪಿಸಿದ್ದಾಗಿ ಎಂ ಚಂದ್ರಪ್ಪ ಅವರು ಹೇಳಿದ್ದಾರೆ. ಇನ್ನು ಯಡಿಯೂರಪ್ಪ ಒಬ್ಬ ಮುತ್ಸದ್ದಿ ರಾಜಕಾರಣಿ, ಅವರಿಗೆ ಬ್ಲಾಕ್ ಮೇಲ್ ಮಾಡುವ ಅವಶ್ಯಕತೆ ಏನಿದೆ. ಇನ್ನು ಯಡಿಯೂರಪ್ಪ ಅವರು ಇಂತಹ ಅನೇಕ ಚುನಾವಣೆಗಳನ್ನು ನೋಡಿದ್ದಾರೆ. ಅನೇಕರನ್ನ ಬೆಳೆಸಿದ್ದು ಬ್ಲಾಕ್ ಮೇಲ್ ಮಾಡುವ ಅವಶ್ಯಕತೆ ಅವರಿಗೆ ಇಲ್ಲ. ಇನ್ನು ಚಂದ್ರಪ್ಪ ನಿರಂತರವಾಗಿ ಹೊಳಲ್ಕೆರೆಯಲ್ಲಿ ಗೆದ್ದಿದ್ದರೆ ಯಡಿಯೂರಪ್ಪ ಅವರಿಂದ ಆದರೂ ಕೂಡ ಯಡಿಯೂರಪ್ಪ ಕುತ್ತಿಗೆ ಕೊಯ್ದರು ಎಂದು ಹೇಳುತ್ತಿದ್ದು ಯಾವ ಬಾಯಿಯಲ್ಲಿ ಚಂದ್ರಪ್ಪ ಅವರು ಹೇಳುತ್ತಿದ್ದಾರೆ ಎಂದು ಎಂಎಲ್ಸಿ ನವೀನ್ ಅವರು ಪ್ರಶ್ನೆ ಮಾಡಿದ್ದಾರೆ. ಇನ್ನು ವೇದಿಕೆಯ ಮೇಲೆ ಯಡಿಯೂರಪ್ಪ ಅವರನ್ನ ತಂದೆ ಸಮಾನ ಎಂದು ಹೇಳುತ್ತಿದ್ದು ಜನರನ್ನ ಸೇರಿಸಿ ಕುತ್ತಿಗೆ ಕೊಯ್ದರು ಎಂದು ಹೇಳುತ್ತಿದ್ದು ಅವರನ್ನು ಸಮಾಧಾನ ಪಡಿಸುವ ಕೆಲಸ ಮಾಡುತ್ತಿದ್ದೇವೆ. ಇನ್ನು ಮೊನ್ನೆ ಗೋವಿಂದ ಕಾರಜೋಳ ಅವರ ಮೇಲೆ ಮೊಟ್ಟೆ ಎಸೆಯುವ ಕಪ್ಪು ಮಸಿ ಬಳಿಯುವ ಸಿದ್ಧತೆ ಮಾಡಿಕೊಂಡಿದ್ದರು. ಇನ್ನು ನಮ್ಮ ಕಾರಿಗೂ ಕಲ್ಲು ಕೋಲುಗಳು ಬಿದ್ದಿವೆ. ಚಂದ್ರಪ್ಪರ ಮಗ ಈಗ ಬೆಳೆಯುತ್ತಿದ್ದು ಯೋಚನೆ ಮಾಡಿ ಮಾತನಾಡಬೇಕಿದೆ. ಇನ್ನು ಚಂದ್ರಪ್ಪ ಅವರು ದೃತರಾಷ್ಟ್ರ ಪ್ರೇಮ ತೋರುತ್ತಿದ್ದು ಇದು ಕಡಿಮೆ ಆಗದಿದ್ದರೆ ಅವರಿಗೆ ಹಾಗೂ ಪಕ್ಷಕ್ಕೂ ಕೂಡ ಒಳ್ಳೆಯದು ಅಲ್ಲ ಎಂದು ಎಂಎಲ್ಸಿ ಕೆ ಎಸ್ ನವೀನ್ ಅವರು ವಾಗ್ದಾಳಿ ನಡೆಸಿದ್ದಾರೆ.
ಜನನ್ ಸೇರಿಸ್ತಾರೆ, ಅವ್ರ ಮುಂದೆ ಭಾಷಣ ಮಾಡ್ತಾರೆ, ನನಗೆ ಕುತ್ತಿಗೆ ಕೊಯ್ದರೆ ಯಡಿಯೂರಪ್ಪನವರು ಅಂತೇಳಿ. ಈ ಒಂದು ಹೇಳಿಕೆಯಿಂದ ಇಡೀ ಹೊಳಲ್ಕೆರೆ ಕ್ಷೇತ್ರ ಕಳೆದ 2 ದಿವಸದಿಂದ ತುಂಬ ನೋವಿಗೊಳಗಾಗಿದೆ. ಯಡಿಯೂರಪ್ಪನವ್ರ ಮೇಲೆ ಈ ಥರ ಆರೋಪ ಮಾಡಿರುವಂಥ ಕಾರಣಕ್ಕೋಸ್ಕರ ಹೊಳಲ್ಕೆರೆ ಕ್ಷೇತ್ರದ ಮತದಾರರು ಯಾರು ಶಾಸಕ ಚಂದ್ರಪ್ಪನವ್ರಿಗೆ ಓಟ್ ಹಾಕಿದ್ರು ಅವರು ತುಂಬ ನೋವಿಗೊಳಗಾಗಿದ್ದಾರೆ. ಇಷ್ಟಾದರೂ ಕೂಡ ನಮ್ಮ ನಾಯಕರು, ನಮ್ಮ ಪಕ್ಷದ ನಾಯಕರು ಅಂತೇಳಿ ನಾವು ಅವ್ರನ್ನ ಸಮಾಧಾನ ಪಡಿಸುವಂಥ ಕೆಲಸವನ್ನು ನಿರಂತರವಾಗಿ ನಾವು ಮಾಡ್ತಾ ಇದ್ದೇವೆ. ಆದರೆ ನಿರ್ಣಯ ಅವ್ರ ಕೈಯಲ್ಲಿದೆ. ನಾನು ವಿನಂತಿಯನ್ನು ಮಾಡ್ತೇನೆ. ನಾನು ಮೊನ್ನೆ ಚಿತ್ರದುರ್ಗ ಬರುವಂಥ ದಿವಸ ಅವರನ್ನು ಭೇಟಿ ಮಾಡಬೇಕು ಅಂತ ನಾನು ಸಮಯವನ್ನು ಕೂಡ ನಿಶ್ಚಯ ಮಾಡಿ ಹೋಗುವಂಥ ಸಂದರ್ಭದಲ್ಲಿ ಈ ರೀತಿ ಒಂದು ಅಲ್ಲಿ ಅಟ್ಯಾಕ್ ಆಗುತ್ತೆ, ಮೊಟ್ಟೆ ಇತ್ಯಾದಿಗಳೆಲ್ಲ ರೆಡಿ ಇಟ್ಟಿದ್ದಾರೆ, ತಾವು ದಯವಿಟ್ಟು ಆ ರೀತಿಯಾದಂಥ ಪ್ರಯತ್ನವನ್ನು ಮಾಡಬೇಡಿ ಅಂತ ನನಗೆ ಪೊಲೀಸ್ ಇಲಾಖೆಯಿಂದ ಮಾಹಿತಿ ಬಂದಂಥ ಕಾರಣಕ್ಕೋಸ್ಕರ ನಾನು ಆ ಪ್ರಯತ್ನಕ್ಕೆ ಕೈ ಹಾಕಲಿಲ್ಲ. ಅಂದಾಗ್ಯೂ ನಮ್ಮ ಕಾರಿಗೆಲ್ಲ, ನಮ್ಮ ಕಾರಿಗೆ, ನಮ್ಮ ಇನ್ನೊಂದಿಬ್ರು ಮೂರು ಜನ ಮುಖಂಡರ ಕಾರುಗಳಿಗೆ ಲಾಠಿ, ಕಲ್ಲು, ಕೋಲು ಎಲ್ಲವೂ ಕೂಡ ಬಿದ್ದಿದೆ. ಇವೆಲ್ಲವನ್ನು ಕೂಡ ನಾವು ಸಹಿಸ್ತಾ ಇದೀವಿ. ಯಾಕೆ? ಪಕ್ಷಕ್ಕೋಸ್ಕರ. ಆಮೇಲೆ ಅವ್ರ ಮಗ ಏನೋ ಒಂದು ಪದ ಬಳಸ್ತಾನೆ, ಏನೋ ಕಳ್ಳಿ, ಕಳ್ಳಿ ನರಸಪ್ಪ ಅಂದೇನು ಅಂತ ಆತ ಹೇಳ್ಬೇಕು. ರಾಜಕಾರಣದಲ್ಲಿ ಇನ್ನೂ ಬೆಳಿಬೇಕಾಗಿರೋಂಥ ಒಬ್ಬ ಯುವ ನಾಯಕ ಈ ರೀತಿ ಪಕ್ಷದಲ್ಲಿ 16 ವರ್ಷ ಕೆಲಸ ಮಾಡಿರೋಂಥವ್ರ ಬಗ್ಗೆ ಈತನಿಗೆ ಟಿಕೆಟ್ ತಪ್ಪಿಸುವಂಥದ್ರಿಂದ ನನಗಾಗ್ಲಿ ತಿಪ್ಪಾರೆಡ್ಡಿ ಅವ್ರಿಗಾಗ್ಲಿ ಏನ್ ಲಾಭ ಇದೆ? ಆತ ಕಂಟೆಸ್ಟ್ ಮಾಡ್ತಿರೋ ರಿಸರ್ವ್ ಕ್ಷೇತ್ರದಿಂದ, ನಾವು ರಿಸರ್ವ್ ಕ್ಷೇತ್ರದಿಂದ ಕಂಟೆಸ್ಟ್ ಮಾಡ್ತಾ ಇಲ್ಲ. ನಾವು ಕಂಟೆಸ್ಟ್ ಮಾಡ್ತಿರೋ ಜನರಲ್ ಕ್ಷೇತ್ರದಿಂದ. ನಮ್ಮ ಸಹಕಾರ ಅವ್ರಿಗೆ ಬೇಕು, ಅವ್ರ ಸಹಕಾರ ನಮಗ್ ಬೇಕು. ನಾವೇ ಟಿಕೆಟ್ ತಪ್ಪಿಸ್ಬೇಕು?
ಇಲ್ಲಿ ಅನೇಕ ಜನ ನಮ್ಮ SC ಮುಖಂಡರು ಇದ್ದಾರೆ. ಇಲ್ಲಿ ಚಲವಾದಿ ಸಮಾಜದವರು ಇದ್ದಾರೆ, ಬೋವಿ ಸಮಾಜದವರು ಇದ್ದಾರೆ, ಏಕೆ ಸಮಾಜದವರು ಇದ್ದಾರೆ. ಎಲ್ಲ ಸಮುದಾಯನ ಒಟ್ಟಿಗೆ ಕರ್ಕೊಂಡು ಹೋಗ್ಬೇಕು ಅನ್ನೋಂಥ ಪ್ರಯತ್ನವನ್ನು ನಿರಂತರವಾಗಿ ನಾವು ಮಾಡ್ತಾ ಇದ್ದೇವೆ. ಆದರೆ ಈ ಒಂದು ದೃತರಾಷ್ಟ್ರ ಪ್ರೇಮ, ಚಂದ್ರಪ್ಪನವರ ದೃತರಾಷ್ಟ್ರ ಪ್ರೇಮ ಇದು ಎಲ್ಲಿವರೆಗೂ ಇದು ಕಡಿಮೆ ಆಗೋದಿಲ್ಲೋ ಖಂಡಿತ ಇದು ಪಕ್ಷಕ್ಕೂ ಒಳ್ಳೇದಲ್ಲ, ವೈಯಕ್ತಿಕ ಅವ್ರಿಗೂ ಒಳ್ಳೇದಲ್ಲ. ಮತ್ತು ಮುಂದಿನ ದಿನಗಳಲ್ಲಿ ನಾವು ಅವರು ಜೊತೆ ಹೋಗುವಂಥದ್ದಕ್ಕೆ ಅನೇಕ ಅಡಚಣೆಗಳು ಬರ್ಬೋದು ಅನ್ನೋವಂಥದ್ದು ನಮಗೆ ಅನಿಸುತ್ತೆ. ಅವರು ಅಷ್ಟು ಸಮುದಾಯದ ಬಗ್ಗೆ ಪ್ರೀತಿ ಇದ್ದಂಥವ್ರಾದರೆ ಅವ್ರ ಜಿಲ್ಲಾ 15 ವರ್ಷದಿಂದ MLA ಇದ್ದಾರೆ. ಒಬ್ಬ ಬೋವಿನ ಅವ್ರ ಕ್ಷೇತ್ರದಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯರು ಮಾಡಿಲ್ಲ. ಒಬ್ಬ ಬೋವಿಯನ್ನ ರಾಜ್ಯದಲ್ಲಿ ಯಾವ್ದಾರ ಅಭಿವೃದ್ಧಿ ನಿಗಮಕ್ಕೆ ಮೆಂಬರ್ ಮಾಡಿಸಿಲ್ಲ. ಒಬ್ಬ ಬೋವಿನ ನಮ್ಮ ಸಮುದಾಯದವ್ರನ್ನ ನಾನು ಬೆಳೆಸಬೇಕು ಅನ್ನೋಂಥ ಪ್ರಯತ್ನವನ್ನು ಅವ್ರು ಇಲ್ಲಿವರೆಗೂ ಮಾಡಿಲ್ಲ. ಗೂಳಿಹಟ್ಟಿ ಶೇಖರಿಗೆ ಟಿಕೆಟ್ ತಪ್ಪದಂಥ ಸಂದರ್ಭದಲ್ಲಿ ಗೂಳಿಹಟ್ಟಿ ಶೇಖರ್ ಯಾಕೆ ಟಿಕೆಟ್ ಕೊಡಲಿಲ್ಲ ಅಂತ ಒಂದು ಸಣ್ಣ ಪ್ರಶ್ನೆನೂ ಕೂಡ ಹೇಳಲಿಲ್ಲ, ಕೇಳಲಿಲ್ಲ. ಇವತ್ತು ಹೇಳ್ತಾರೆ ನಮ್ಮ ಸಮುದಾಯಕ್ಕೆ ಈ ಥರ ಆಗಿದೆ. ಸಮುದಾಯಕ್ಕೆ ಅನ್ಯಾಯ ಆಗಿರೋ ಅಂಥದ್ದು ನಿಜ ಆಗಿದ್ರೆ ಅದು ತಮ್ಮ ಮಗನಿಂದ ಪ್ರಾರಂಭ ಮಾಡಬೇಡಿ ಅಂತ ನಾನು ವಿನಂತಿಯನ್ನ ಮಾಡ್ತೇನೆ. ತಮ್ಮ ಮಗನಿಂದ ಪ್ರಾರಂಭ ಮಾಡಬೇಡಿ ಅದನ್ನ. ಸಮುದಾಯಕ್ಕೆ ಅನ್ಯಾಯ ಆದಾಗ ಧ್ವನಿ ಎತ್ತಿ, ಅದೇ ತಮ್ಮ ಮಗನಿಗೆ ಟಿಕೆಟ್ ಸಿಗ್ತಾ ಇಲ್ಲ ಅನ್ನೋಂಥ ಕಾರಣಕ್ಕೋಸ್ಕರ ಇವತ್ತು ನೀವು ಈ ರೀತಿ ಹೇಳಿಕೆಗಳನ್ನು ಕೊಡ್ತಾ ಇರೋಂಥದ್ದು ಸರಿಯಲ್ಲ. ಅಷ್ಟಾಗಿಯೂ ಕೂಡ ನಾನು ಅವ್ರ ವಿರುದ್ಧ ಆಗಲಿ ನಮ್ಮ